ಮದುವೆಯಾಗಿ ಮೂರೇ ದಿನಕ್ಕೆ ವೇವ್ಲೆಂತ್ ಮ್ಯಾಚ್ ಆಗೋದಿಲ್ಲ, ಕಂಪ್ಯಾಟಿಬಿಲಿಟಿ ಇರೋದಿಲ್ಲ ಅಂತ ಡಿವೋರ್ಸ್ ತಗೊಳ್ಳೋ ಈ ಕಾಲದಲ್ಲಿ 108 ವರ್ಷದ ತಾತ ಹಾಗೂ 97 ವರ್ಷದ ಅಜ್ಜಿ ಇವರಿಬ್ಬರ ಮದುವೆಯ ದಾಂಪತ್ಯ ಜೀವನ ಇದೀಗ 75 ವರ್ಷವನ್ನ ಪೂರೈಸಿದೆ. ಅಜ್ಜನಿಗೆ 108 ವರ್ಷ, ಅಜ್ಜಿಗೆ 97 ವರ್ಷ. ಇವರಿಬ್ಬರಿಗೂ ಇದೀಗ ಷಷ್ಠಿ ಪೂರ್ತಿಯ ಸಂಭ್ರಮ. ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಕೆಂಚೇಗೌಡನಕೊಪ್ಪ ಗ್ರಾಮದ ನಿವಾಸಿಗಳು ಇದೀಗ ಸಮಾರಂಭದಲ್ಲಿ ಭಾಗಿಯಾಗಿದ್ದಾರೆ. ಗಂಡು ಮಕ್ಕಳು, ಸೊಸೆಯಂದಿರು, ಹೆಣ್ಣು ಮಕ್ಕಳು, ಅಳಿಯಂದ್ರು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು, ಕಿರಿ ಮೊಮ್ಮಕ್ಕಳು ಹಾಗೂ ಕೆಂಚಿಗೊಂಡನಕೊಪ್ಪ ಗ್ರಾಮಸ್ಥರು ಮತ್ತು ಬಂಧು ಮಿತ್ರರು ಇವರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಇನ್ನು ವರವಾದಂತಹ ಕರಿಯಪ್ಪ ಕೆ ಹಾಗೂ ವಧುವಾದಂತಹ ಗೋಪಮ್ಮ ಅವರು ಇದೀಗ 75ನೇ ವರ್ಷದ ದಾಂಪತ್ಯ ಜೀವನವನ್ನ ಪೂರೈಸಿದ್ದಾರೆ.
ಬಾಳ ದಾರಿಲಿ ಹೊಸ
ಬಂದೆ ಆ ಕಡೆ.
ನನ್ನ ಹೆಸರು ಅಶ್ವಿನಿ ಅಂತ. ನಾನು ಕರಿಯಮ್ಮ ಮತ್ತು ಕರಿಯಪ್ಪ ಮತ್ತು ಗೋಪಮ್ಮನವರ ಮರಿ ಮೊಮ್ಮಗಳು. ಅವ್ರು ಆ್ಯಕ್ಚುಲಿ ಹೇಳಬೇಕು ಅಂದರೆ 5 ತಲೆಮಾರುಗಳನ್ನು ಕಂಡಿದ್ದಾರೆ. ಅವ್ರ ಪುಣ್ಯ ಆ್ಯಕ್ಚುಲಿ ಅವ್ರ ಆಶೀರ್ವಾದ ತಗೊಳ್ಳೋಕ್ಕೋಸ್ಕರ ನಾವು ಅಲ್ಲಿಂದನೇ ಇಲ್ಲಿ ಬಂದಿದ್ದೀವಿ. ಸುಮಾರಷ್ಟು ಪ್ರಿಪ್ರೇಷನ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ನೂರಾರು ವರ್ಷ ಬದುಕಲಿ, ಇನ್ನೂ ದೇವರವ್ರಿಗೆ ಆರೋಗ್ಯ ಆಯುಷ್ ಎಲ್ಲ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ಈಗ ಅಂದ್ರೆ ಹೊಸದಾಗಿ ಮದುವೆ ಗಂಡು ಹೆಂಗ್ ತಯಾರು ಯಾವ ಥರ ರೆಡಿ ಮಾಡ್ತಾರೆ, ಆ ಥರ ರೆಡಿ ಮಾಡ್ಬಿಟ್ಟು ಮನೇಲಿ ಶಾಸ್ತ್ರ ಎಲ್ಲ ಮಾಡಿದ್ರ, ಹೇಗೆ ಅನ್ಸುತ್ತೆ ನಿಮಗೆ ಈಗ?
ಹೌದು, ಅಲ್ಲ, ತುಂಬ ಖುಷಿ ಅನಿಸುತ್ತೆ ಅವ್ರು ನೋಡಿದ್ರೆ. ಆಲ್ರೆಡಿ ಇಷ್ಟು ವರ್ಷ ಅವ್ರು ಕುತ್ಕೊಳ್ಳೋದು, ಈಗ 40 ವರ್ಷ ಬದುಕೋದೇ ತುಂಬ ಗ್ರೇಟ್ ಈಗಿನ ಸಿಚುವೇಶನಲ್ಲಿ. ಅವರು ಈಗ ಆಲ್ರೆಡಿ 108 ವರ್ಷ ಅಜ್ಜನಿಗಾಗಿದೆ, 95 ವರ್ಷ ಅಜ್ಜಿಗಾಗಿದೆ ಅಂತಂದರೆ ನಿಜಕ್ಕೂ ಅವ್ರ ಪೇಷನ್ಸ್ ಹತ್ರ ಕುತ್ಕೊಂಡಿರೋದು ಗ್ರೇಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ, ನಿಮ್ಮ ಹೆಸರು ಹೇಳಿ. ಓಕೆ,
ನನ್ನ ಹೆಸರು ರಾಘವೇಂದ್ರ ಅಂತ ಹೇಳಿ, ಕರಿಯಪ್ಪ ಮತ್ತು ಗೋಪಮ್ಮ ಅವರ ಮೊಮ್ಮಗ ನಾನು. ಈ ಊರು ಬಂದ್ಬಿಟ್ಟು ಕೆಂಚಗೌಡನಕೊಪ್ಪ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು. ಇವರ ಷಷ್ಠಿ ಕಾರ್ಯಕ್ರಮ ಮಾಡೋ ಉದ್ದೇಶ ಏನಂದರೆ, ಈ ಸುತ್ತಮುತ್ತ ಹಳ್ಳಿಯಲ್ಲಿ ಯಾರೂ ಕೂಡ ಇಷ್ಟು ವರ್ಷ ಬದುಕಿ ಬಾಳಿಲ್ಲ, ಅದೊಂದು ವಿಶೇಷ. ಮತ್ತು ಮಾಡ್ತಾ ಇರೋ ಯಾರ್ಯಾರೆಲ್ಲ ಸೇರ್ಕೊಂಡು ಮಾಡ್ತಿದ್ರೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಸಹ ಕುಟುಂಬರು ಮಾಡ್ಬೇಕಂತ. ಯಾಕಂದರೆ ಈಗಿನ ಒಂದು ಕಾಲಮಾನದಲ್ಲಿ, ಈಗಿನ ದಿನದಲ್ಲಿ ಯಾರು ಕೂಡ 60-70 ವರ್ಷ ಮೇಲೆ ಬದುಕ್ತಿಲ್ಲ. ಬಟ್ ಇಂದಿನ ದಿವಸದಲ್ಲಿ ಕೂಡ ಅವ್ರಿಗೆ ಇದುವರೆಗೂ ಯಾವುದೇ ಒಂದು ಕಾಯಿಲೆ ಇಲ್ಲ, ಏನಿಲ್ಲ. 108 ವರ್ಷ ಬದುಕಿದ್ದಾರೆ. ಸುಮಾರು 70 ವರ್ಷಕ್ಕಿಂತ ಹೆಚ್ಚಾಗಿ ಆಗಿದೆ ಅವರ ಒಂದು ಮದುವೆ ದಾಂಪತ್ಯ ಜೀವನ. ಹಾಗಾಗಿ ಒಂದೆಲ್ಲರೂ ಒಂದು ಒಟ್ಟಾಗಿ ಕೂಡಿ ಮೊಮ್ಮಕ್ಕಳೆಲ್ಲ ಒಟ್ಟಿಗೆ ಸೇರಿ ಮಾಡಬೇಕು ಅಂತ ಹೇಳಿ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಖುಷಿ ಇದೆ ಮಾಡಿರೋದು. ಆಮೇಲೆ ತುಂಬ ಅಂದರೆ ಈಗ ಮೊಮ್ಮಕ್ಕಳು, ಗಿರಿ ಮಕ್ಕಳು ಎಲ್ಲರೂ ಕೂಡ ಸೇರಿ ಮಾಡ್ಕೊಂಡಿದ್ರೆ ತುಂಬ ಖುಷಿ ಇದೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಅಡುಗೆ ಮತ್ತು ಆ ಥರದೆಲ್ಲ ಹೇಗೆ?
ಅಡುಗೆ ಪ್ರಿಪ್ರೇಷನ್ ಎಲ್ಲ ಬಂದು ಸುಮಾರು ಒಂದು ವಾರದಿಂದನೇ ಪ್ರಿಪ್ರೇಷನ್ ನಡೀತಾ ಇದೆ. ಎಲ್ಲ ಥರದ ಊಟಗಳನ್ನು ಮಾಡಿಸಿದ್ವಿ ಎಲ್ಲ ಬಂದರಿಗೆ ಊಟ ಎಲ್ಲ. ಮತ್ತು ಮಕ್ಕಳು, ಮೊಮ್ಮಕ್ಕಳು, ಆಮೇಲೆ ತಂಗೀರು ಎಲ್ಲರೂ ಬಂದು ಸೇರಿಕೊಂಡು ಎಲ್ಲರೂ ಕೂಡ್ಕೊಂಡೆ ಪ್ರಿಪ್ರೇಷನ್ ಮಾಡ್ತಿದ್ವಿ ಅಂತ ಹೇಳ್ತಿದ್ವಿ ನೋಡ್ರಿ.
ಓಕೆ, ನಿಮ್ಮ ಹೆಸರು?